ವ್ಯೋಮಕೇಶವಾಯ ನಮಃ, ಮಹಾಸೇನಜನಕಾಯ ನಮಃ, ಚಾರುವಿಕ್ರಮಾಯ ನಮಃ, ರುದ್ರಾಯ ನಮಃ, ಭೂತಪತಯೇ ನಮಃ, ಸ್ಥಾಣವೇ ನಮಃ, ವ್ಯಕ್ತಾಯ ನಮಃ, ಸಹಸ್ರಾಕ್ಷಾಯ ನಮಃ, ಸಹಸ್ರಪಾದೇ ನಮಃ,
ನಿತ್ಯ ಪೂರ್ಣನಿಗೆ, ನಿತ್ಯ ಪೂರ್ಣನಿಗೆ.
ನಮೋ ನಮಃ ಇತಿ ಪೂರ್ಣಪಾತ್ರೆ ಪ್ರತ್ಯಕ್ಷ ಜ್ಯೋತಿರ್ದೀಪಂ ದರ್ಶಯಾಮಿ.
ಗವಾಯುಃ ಚಾಮೇಶ ಪ್ರಜಾಮಾಯುರ್ಧನಂಚ ದೀರ್ಘಮಾ.
ಸತ್ವಾ ಸಿಂಚಾಮಿ ಯಚ್ಚ ಪ್ರಜಾಮಾಯುರ್ಧನಂಚ ತೇ ದಂಪತಿ ದೀರ್ಘಮಾಯುಃ ಶ್ರೇಯೋಭಿವೃದ್ಧಿರಸ್ತು, ಸೌಮಂಗಲ್ಯಾಭಿವೃದ್ಧಿರಸ್ತು, ಸಿದ್ದೇಶ್ವರ.
ಈ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ.
ರಾಜ್ಯದ ಮಹಾಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಕನ್ನು ಎಲ್ಲ ಜನತೆ ಕೂಡ ಕತ್ತಲೆಯಿಂದ ಬೆಳಕಿಗೆ ಹೋಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇವೆ. ಇದೊಂದು ಪುಣ್ಯಕ್ಷೇತ್ರ. ಪ್ರತಿ ವರ್ಷ ರಾಜ್ಯದ ಜನತೆಗೆ, ಭಕ್ತಾದಿಗಳಿಗೆಲ್ಲ ಇದೊಂದು ದೊಡ್ಡ ಸುವರ್ಣ ಅವಕಾಶ. ಇತಿಹಾಸ ಇದೆ. ನಂಬಿಕೆ ಅನ್ನೋ ಒಂದು ಪದಕ್ಕೆ ಇಂಥ ಒಂದು ಪವಿತ್ರವಾದಂಥ ಧರ್ಮಕ್ಷೇತ್ರಗಳೇ ಸಾಕ್ಷಿ. ಈ ಮೂರು ದೇವಿ ರಾಜ್ಯ ಜನತೆಯ ಎಲ್ಲ ದುಃಖವನ್ನು ದೂರ ಮಾಡಲಿ, ನಮ್ಮಂಥವ್ರಿಗೆ, ರಾಜ್ಯಕ್ಕೆ ಎಲ್ಲ ಕೂಡ ಏನು ನೋವಿದೆ ಎಲ್ಲ ಕೂಡ ಪರಿಹಾರವನ್ನು ಮಾಡಲಿ ಅಂಥೇಳಿ ಆ ದೇವಿಯನ್ನು ಪ್ರಾರ್ಥನೆ ಮಾಡೋಂಥ ಒಂದು ಅವಕಾಶ ಇವತ್ತು ಸಿಕ್ಕಿದೆ. ಎಲ್ಲ ನಮ್ಮ ಅಧಿಕಾರಿಗಳೆಲ್ಲ ಭಾಳ ಉತ್ತಮವಾದಂಥ ಕಾರ್ಯವನ್ನು ನೆರವೇರಿಸಿದ್ದಾರೆ. ಪ್ರತಿ ವರ್ಷ ಕೂಡ ಭಾಳ ಚೆನ್ನಾಗಿ ನಡೀತಾ ಇದೆ. ಈ ಕೊರೋನಾ ಸಂದರ್ಭದಲ್ಲೂ ಕೂಡ ಭಾಳ ಚೆನ್ನಾಗಿ ವ್ಯವಸ್ಥೆ ನಡೆದಿದೆ.